ಹಾಯ್ ಫ್ರೆಂಡ್ಸ್, ನಾನಿವತ್ತು ಶುಕ್ರವಾರ ಬ್ಲಾಗ್ ಇದು. ಶುಕ್ರವಾರ ಪೂಜೆ ಮಾಡ್ಕೊಂಡಿದ್ದೀನಿ. ಏನೇನಿವತ್ತು ನಾನು ಏನೇನು ತಗೊಂಬಂದಿದ್ದೀನಿ ನಿಮಗೆ ತೋರ್ಸೋಕ್ಕೆ ನನ್ನ ಅಂತ ಹೇಳ್ತೀನಿ ಬನ್ನಿ.
ಆಯ್ತಾ? ಈ ವಿಡಿಯೋ ಆಗ್ಲಿಲ್ವಾ? ಆಯ್ತದಲ್ಲ?
ಕಟ್ ಮಾಡ್ಲಾ?
ಎಲ್ಲೂ ಸ್ಕಿಪ್ ಮಾಡದೆ ನೀಟಾಗಿ ನೋಡ್ಕೊಂಡು ಬನ್ನಿ ಪ್ಲೀಸ್. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನಿವತ್ತು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದೆ. ಒಂದು ಬ್ಲ್ಯಾಕ್ ಕುಕ್ಕರ್ ಬೇಕಾಗಿತ್ತು ನನಗೆ, ಅದಕ್ಕೆ ನಾನು ಆರ್ಡ್ರ್ ಮಾಡಿದ್ದೆ. 3 ಲೀಟ್ರ್ ಕುಕ್ಕರ್ ಅದು. ಅಂದರೆ ತುಂಬ ದಿನದಿಂದ ಅಂದ್ಕೊಂಡಿದ್ದೆ ನನಗೆ ಈ ಕುಕ್ಕರ್ ಬೇಕು, ತೊಗೋಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಹಾಗೇ ಇರಲಿಲ್ಲ. ಇವಾಗ ಅದನ್ನ ತಗೊಳ್ಳೋ ಅದೃಷ್ಟ ಬಂತು, ತಗೊಂಡಿದ್ದೀನಿ ನೋಡಿ. ಇನ್ನೊಂದು ಏನು ಅಂದರೆ ಇದು ಕಲರು ತುಂಬ ನನಗಿಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಮತ್ತು ಇದು ಅಷ್ಟೇ ವಾರಂಟಿ ಬೇರೆ ಕೊಟ್ಟಿದ್ದಾರೆ, ವಾರಂಟಿನೂ ಇದೆ. ವೇಟಾಗಿ ಚೆನ್ನಾಗಿದೆ, ವೇಟಾಗಿ ಇತ್ತು. ನೋಡಿ, ನಿಮ್ಗೆ ಎಲ್ಪ್ ಆಗುತ್ತೆ, ತೊಗೊಳ್ಳಿ, ನಿಮಗೂ ಇಷ್ಟ ಆಗುತ್ತೆ, ನಿಮ್ಮ ಮನೆಗೂ ಎಲ್ಪ. ಅಂದರೆ ಯಾರಿಗೆ ಬ್ಲ್ಯಾಕ್ ಕುಕ್ಕರ್ ಇಷ್ಟ ಅನಿಸುತ್ತೋ ಅವರು ತೊಗೊಳ್ಳಿ. ಮತ್ತು ಅದಕ್ಕೆ ವಿಶಾಲ್ ಇದೆ, ವಿಶಾಲು ಸಹ ತುಂಬ ಚೆನ್ನಾಗಿದೆ. ಒಂದು ಚಿಕ್ಕ ಕುಟುಂಬಕ್ಕೆ ಸಾಕಿದು, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಅಂದ್ಕೊತೀನಿ. ತುಂಬ ಆಮೇಲೆ ಮೇಲ್ಗಡೆ ವಿಶಾಲ್ ಒಂದು ಅದರದ್ದು, ಅಂದರೆ ವಿಶಾಲ್ ಬಂದಾಗ ನೀರು ಬರುತ್ತಲ್ಲ, ಆ ನೀರು ಅಲ್ಲೇ ನಿಂತ್ಕೊಳ್ಳೋ ಥರ ಮಾಡಿದ್ದಾರೆ. ಹೊಸ ಡಿಸೈನ್ ಇವಾಗ ಅದು. ನಾನು ಅದು ನಿಮ್ಗೆ ಸರಿಯಾಗಿ ತೋರಿಸ್ಲಿಲ್ಲ. ಅಂದರೆ ನೀವು ವಿಶಾಲ್ ಬಂದ ತಕ್ಷಣ ಅದು ನೀರು ಬರುತ್ತಲ್ಲ, ಅದು ಕೆಳಗಡೆ ಬಂದುಬಿಡ್ತಿತ್ತು, ಸ್ಟೋವ್ ಎಲ್ಲ ಗಲೀಜಾಗ್ತಿತ್ತು. ಇದು ಆ ಥರ ಅಲ್ಲ, ಮುಚ್ಚಳ ಚೆನ್ನಾಗಿದೆ. ನಾನು ಅದನ್ನು ನಿಮಗೆ ತೋರಿಸ್ಲೇ ಇಲ್ಲ, ಇವಾಗ ನಾನು ತೋರಿಸ್ಬೇಕಾಗಿತ್ತು ಅನ್ನಿಸ್ತಾ ಇದೆ. ಅದಾದಮೇಲೆ ನಾನು ಒಂದು 200 ರುಪೀಸ್ ಇದು, ಜಾಸ್ತಿ ಏನಲ್ಲ. ಮತ್ತು ಕುಕ್ಕರು ಅಷ್ಟೇ 1,500 ಕೊಟ್ಟಿರೋದು. ಸ್ವಲ್ಪ ಜಾಸ್ತಿನೇ ಆಯಿತು ಅಮೌಂಟು ಅಂದ್ಕೊತೀನಿ. ಇದು ನಮಗೆ ಅಂದರೆ ಹೆಣ್ಮಕ್ಳಿಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ನೋಡಿ, ನಾವೀಗ ಡ್ರೆಸ್ ಮ್ಯಾಚ್ಗೆಲ್ಲ ಹಾಕೊಂಡು ಹೋಗೋಕ್ಕೆಲ್ಲ ಓಲೆಗಳನ್ನ ಇಟ್ಕೋಬೋದು, ಚೆನ್ನಾಗಿರುತ್ತೆ ಓಲೆ ಎಲ್ಲ ಇಟ್ಕೊಳ್ಳೋಕ್ಕೆ, ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಅದು. ಅದಕ್ಕೆ ನಾನು ಅದನ್ನು ಆರ್ಡ್ರ್ ಮಾಡಿ ತೊಗೊಂಡಿರೋದು. ಹಾಗೆಯೇ ನಮಗೆ ಎಣ್ಣೆ ಬಾಟ್ಲ್ ಅವಶ್ಯಕತೆ ಇತ್ತು, ಅಂದರೆ ಅಡುಗೆ ಮನೆಗೆ ಎಣ್ಣೆ ಬಾಟ್ಲ್ ಬೇಕಾಗಿತ್ತು. ಅದಕ್ಕೆ ನಾನು 300 ರುಪೀಸ್ಗೆ 2 ಬಾಟಲ್ ಬಂತು, ಅದನ್ನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ನೋಡಿ, ನಿಮಗೂ ಇಷ್ಟ ಆದರೆ, ನಿಮ್ಗೆ ಯಾವ್ಯಾವ್ದು ಇಷ್ಟ ಆಯಿತೋ ಅದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮ್ಗೆ ಬೇಕಾದರೆ ಲಿಂಕ್ನ ನಾನು ಹಾಕ್ತೀನಿ. ನಿಮಗೆ ಬೇಕಾದರೆ ನಿಮಗೆ ನಾನು ಯಾವ್ಯಾವ್ದು ತೊಗೊಂಡಿದ್ದೀನೋ ಅದನ್ನೆಲ್ಲ ಲಿಂಕೆಲ್ಲ ನಿಮ್ಗೆ ಕಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿದೆ ನೋಡಿ. ಎರಡು ಬಾಟಲ್ ಬಂದಿದೆ. ಅದಕ್ಕೆ ಮುಚ್ಚಳ ಲಾಕು ಅಷ್ಟೇ, ಒಂದೇ ಒಂದು ಡ್ರಾಪು ಸಹ ಎಣ್ಣೆ ಆಚೆಗೆ ಬರಲ್ಲ, ಅಷ್ಟು ಚೆನ್ನಾಗಿ ನೀಟಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಲಾಕ್ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿ ಲಾಕ್ ಆಗುತ್ತೆ. ಮತ್ತು ಗಾಜಿನ ಬಾಟಲು ಸ್ವಲ್ಪ ಹುಷಾರಾಗಿ ಇಟ್ಕೋಬೇಕು, ಅದೊಂದೇ. ಎಷ್ಟೊಂದು ಕೇರ್ಫುಲ್ಲಾಗಿರಬೇಕು ಅಂದರೆ ಅಷ್ಟೇ ಕೇರಾಗಿರಬೇಕಾಗುತ್ತೆ. ಅದಕ್ಕೋಸ್ಕರ ಅದು ಎಣ್ಣೆ ಬಾಟಲ್ನ ಎಣ್ಣೆ ತುಂಬಿಟ್ರೆ, ಏಕೆಂದರೆ ಗಾಜಲ್ಲಿ ಬಾಟಲ್ ಆಗಿರೋದ್ರಿಂದ ನೀಟಾಗಿ ನೋಡ್ಕೋಬೇಕಾಗುತ್ತೆ. ಆದರೆ ಎರಡು ಬಾಟಲ್ ತುಂಬ ಚೆನ್ನಾಗಿದ್ದಾವೆ, ನಂಗೆ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಮತ್ತು 300 ರುಪೀಸ್. ಅದ್ರ ಜೊತೆಗೆ ಇದೊಂದು ಕೊಟ್ಟಿದ್ದಾರೆ. ಇದನ್ನು ನಮ್ಮದು ಆಗಿನ ಕಾಲದಲ್ಲೆಲ್ಲ, ನಮ್ಮ ಕಾಲದಲ್ಲೆಲ್ಲ ನೀರು ಇದನ್ನು ಎಣ್ಣೆ ಬಿಟ್ಟು ಸೀಮೆ ಎಣ್ಣೆಗೆಲ್ಲವ ಯೂಸ್ ಮಾಡ್ಕೋತೀವಲ್ಲ, ಆ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ನನಗೆ ತುಂಬ ಕಷ್ಟ ಆಗ್ತಾಯಿತ್ತು ಎಣ್ಣೆನ ಬಾಟ್ಲ್ಗೆ ಹಾಕೋಬೇಕು ಅಂದರೆ. ಈ ಥರದ್ದು ಎಲ್ಪ್ ಇರಲಿಲ್ಲ ನನಗೆ. ಈಗೊಂದು ಒಳ್ಳೆ ಚಾನ್ಸ್ ಸಿಕ್ತು ಅನ್ನಿಸ್ತು ನನಗೆ. ಈಗ ಈಸಿಯಾಗಿ ಬಿಡ್ಬೋದು, ತುಂಬಾ ಈಸಿ, ಆರಾಮಾಗಿ ಎಣ್ಣೆ ಬಿಟ್ಕೋಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಅದನ್ನು ಎಣ್ಣೆ ಹಾಕ್ಕೊಂಡು ಲಾಕ್ ಮಾಡಿ ಇಟ್ಕೊಬಿಟ್ರೆ ಒಂದೇ ಒಂದು ಡ್ರಾಪು ಸಹ ಕೆಳಗಡೆ ಇದಾಗಿ ಲೀಕ್ ಆಗಲ್ಲ. ಚೆನ್ನಾಗಿದೆ. ಮತ್ತು ಸೇಫ್ಟಿಯಾಗಿ ನೀಟಾಗಿ ಇಟ್ಕೋಬೇಕು. ನಾವು ಎಷ್ಟು ನೀಟಾಗಿ ಇಟ್ಕೋತೀವೋ ಅಷ್ಟು ನಮಗೆ ಅದು ಬಾಳಿಕೆ ಬರುತ್ತೆ. ಮತ್ತು ಅದಾದಮೇಲೆ ಮತ್ತು ನಾನು ಹಾಗೇನೆ ಕಿಟಲ್ ತೊಗೊಂಡು ಬಂದೆ, ತುಂಬಾ ಯೂಸ್ ಆಗ್ತಾಯಿದೆ. ಇವಾಗ ನಾವು ಏನಾದ್ರೂ ಅಡುಗೆ ಮಾಡಬೇಕು ಅಂದರೆ ಗ್ಯಾಸ್ ತುಂಬ ಸೇವ್ ಆಗುತ್ತೆ. ನಾವು ಬಿಸಿನೀರು ಕಾಯಿಸ್ಕೊಂಡು ಇದರಲ್ಲಿ ಹಾಕ್ಕೊಂಡ್ರೆ, ತರಕಾರಿ ಆದರೂ ಅಷ್ಟೇ, ಸಾಂಬಾರಿಗೆ ಬೇಯಿಸುವಾಗ ತರಕಾರಿ ಹಾಕ್ಕೊಂಡು ನಾವು ಎಷ್ಟು ಚೆನ್ನಾಗಿ ಬೇಗನೆ ಆಗುತ್ತೆ ಅಡುಗೆ ಅಂದರೆ ತುಂಬ ಬೇಗನೆ ಅಡುಗೆ ಆಗುತ್ತೆ. ನೀರು ಕಾಯಿಸಿ ಇಟ್ಕೊಂಡ್ಬಿಟ್ರೆ ಇದರಲ್ಲಿ ಎಷ್ಟು ಬೇಗ ನೀರು ಕಾಯ್ಕೊಳ್ಳುತ್ತೆ ಅಂದರೆ ತುಂಬ ಬೇಗನೆ ನೀರು ಕಾಯಿಸ್ಕೊಬೋದು. ಇವಾಗ ನಿಮ್ಮ ಮನೇಲಿ ಯಾರಿಗಾದ್ರೂ ನೀರು ಕುಡಿಯೋರಿಗೆ, ಬೆಳಗ್ಗೆನೆ ಎದ್ದು ನೀರು ಕುಡಿಬೇಕು ಅನ್ನೋರಿಗೆ ಇದರಲ್ಲಿ ನೀರು ಕಾಯಿಸಿ ಇಟ್ಬಿಟ್ರೆ ಎಲ್ಲರೂ ಆರಾಮಾಗಿ ನೀರು ತಗೊಂಡು ಕುಡ್ಕೊತಾರೆ. ನಿಮ್ಗೆ ಅವಾಗ ಗ್ಯಾಸ್ ಎದ್ದ ತಕ್ಷಣ ಗ್ಯಾಸ್ ಹಚ್ಚಿ ನೀರು ಕಾಯಿಸ್ಬೇಕು ಅನ್ನೋ ಟೆನ್ಷನ್ನೇ ಇರಲ್ಲ. ಆದರೆ ಒಳ್ಳೆ ಬೆಸ್ಟು ಅಂದರೆ ನನಗೆ ತುಂಬ ಇಷ್ಟವಾದದ್ದು ಅಂದರೆ ಇದು. ಅಂದರೆ ಎಲ್ಲ ಇಷ್ಟನೇ, ಒಂದು ಇಷ್ಟ ಇಲ್ಲ ಅಂತಲ್ಲ, ಅಂದರೆ ಒಂದಕ್ಕಿಂತ ಒಂದು ಎಷ್ಟು ಇಷ್ಟ ಅಂತ ಅನಿಸುತ್ತೆ. ನೀರು ಕಾಯಿಸಿಟ್ಬಿಟ್ರೆ ಎಲ್ಲರಿಗೂ ಮನೇಲಿ ನೀರು ಬೇಕು ಅನ್ನೋರಿಗೆಲ್ಲ ಕೊಡ್ಬೋದು. ಒಳ್ಳೆಯ ಪ್ರಾಡಕ್ಟ್.